ನೋಡು, ಸರಿಯಾಗಿ ಪ್ಯಾಕ್ ಆಗಿದೆ.
ಅದು ಯಾವತ್ತೂ ಹೇಳಿದ್ದೀನಿ, ಇದು ಇವತ್ತಲ್ಲ ಮೊದಲು.
ಈಗ ಈಗ ಆಯ್ತು ತಿನ್ನೋ, ತಗೋ ತಗೋ. ಅಲ್ಲಿ ಅಲ್ಲಿ
ಒಂದು ಬ್ಯಾಗ್ ಹಾಕಿದ್ರೆ
ಕೊಂಡಿ ಕೆಳಗೆ.
ಇಲ್ಲ, ದೊಡ್ಡಬಾಗಲ್ಲ ಆ ಥರ ತಂದೆ ತಂದು ಬ್ಲ್ಯಾಕ್ ಕಲರ್ ಬ್ಲೂ ಕಲರ್ ಬೇಡ, ಬ್ಲ್ಯಾಕ್.
ಅಲ್ಲೇ ಇದು ದೊಡ್ಡದಿದೆ, ಎರಡಿದೆ.
ಅಮ್ಮಿ.
ವಾ, ಏನು ಬೇಕು?
ಬನ್ನಿ. ಈ ಬ್ಲ್ಯಾಕ್ ಕಲರ್ ಕವರು ಈ ಥರದ್ದು.
ಹಾಂ.
ಎಣ್ಣೆದು.
ಹಾಂ.
ಆ ಥರದ್ದು ಅಲ್ಲಿ ಐತಂತಲ್ಲ ಕವರ್ ಎತ್ಕೊಡಿ.
ಅಲ್ಲಿ ಹಿಂದೆ.
ಆಯ್ತು ಬಿಡು, ನೀವಾದ್ರೆ ಎತ್ತಿಟ್ಟಿರ್ತೀರ ಗೊತ್ತಿರು.
ಅಪ್ಪನೇ ಎತ್ತಿಟ್ಟಿದ್ರು. ಹಾಂ, ಅದೆಷ್ಟು ಬೇಕು?
ಇಟ್ಕೊಳಕ್ಕೆ ಇಲ್ಲ, ಬೇಡ ಬೇಡ ಬೇಡ. ನೀವ್ ಎತ್ಕೊಡಮ್ಮ ಆದ್ರೂ ಒಂದು ಕವರ್ ನಮ್ಮಮ್ಮ ಬ್ಯಾಗ್ ಎತ್ಕೊಡ.
ಅಯ್ಯ, ಅದೆಷ್ಟು ಬೇಕು ಎತ್ಕೊಳ್ರ.
ಆ ಜಾಗ ಖಾಲಿ ಖಾಲಿ ಅನ್ನಿಸ್ತದ ಈಗ.
ಕಳ್ಳಿ
ಅಯ್ಯೋ.
ಖುಷಿಗೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ತಿಂಡಿಗೆ ನಾನು ಪನ್ನೀರ್ ಗ್ರೇವಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಇದು ಡಿಮಾರ್ಟಲ್ಲಿ ಮೊನ್ನೆ ತೊಗೊಂಡು ಬಂದಿದ್ದು. ಅಂದರೆ ನನಗೆ ಮಿಲ್ಕಿ ಮಿಸ್ಟದು ಸ್ವಲ್ಪ ಕಡಿಮೆ ರೇಟ್ ಇತ್ತು, ನಂದಿನಿದು ಸ್ವಲ್ಪ ರೇಟೆಲ್ಲ ಜಾಸ್ತಿ ಇತ್ತು. ಅದಕ್ಕೆ ನಾನು ಮಿಲ್ಕಿ ಮಿಸ್ಟ್ ತೊಗೊಳ್ತೀನಿ ಅಂತ. ಕೌಶಿ ಇಲ್ಲ ಪನ್ನೀರ್ ಚೆನ್ನಾಗಿದೆ, ಸಾರಿ ನಂದಿನಿ ಚೆನ್ನಾಗಿದೆ, ನನ್ನಿ ನಂದಿನಿದು ಪನ್ನೀರ್ ತೊಗೊಳ್ಳೋಣ ಅಂತ ಅವನು. ಆಮೇಲೆ ಅದಕ್ಕಿದಕ್ಕೂ ರೇಟೆಲ್ಲ ನೋಡಿದಾಗ ಇದೇ ಸ್ವಲ್ಪ ಕಾಸ್ಟ್ಲಿ ಇತ್ತು, ಅಂದರೆ ನಂದಿನಿ. ಮಿಲ್ಕಿ ಮಿಸ್ಟು ಸ್ವಲ್ಪ ಕಡಿಮೆ ಇತ್ತು. ಅದಕ್ಕೆ ಅವನಿಗೆ ಹೇಳ್ತಾಯಿದ್ದೆ ಅದೇ ತೊಗೊಳ್ಳೋಣ ಅಂತ, ಅವ್ನು ಕೇಳ್ತಾ ಇರಲಿಲ್ಲ. ಸರಿ ಆಯಿತು ಬಿಡು ಇದೇ ತಗೋ ಅಂಥೇಳಿ ಮತ್ತು ಇದೇ ತೊಗೊಂಡ್ವಿ. ಹಾಗೆ ಪನ್ನೀರ್ ಅಂದರೆ ಮೋಹನ್ ಮಾಮಂಗೆಲ್ಲ ಅಷ್ಟು ಇಷ್ಟ ಆಗಲ್ಲ, ಕೌಶಿ ಮತ್ತು ನಾನು ಅಷ್ಟೇ ತಿನ್ನೋದು. ಆಮೇಲೆ ಇನ್ನೊಂದು ಸ್ವಲ್ಪನ ಆಫೀಸಿಗೆ ಕಳ್ಸೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಇದು ಎಕ್ಸ್ಪೈರಿ ಬಂದು ಡಿಸೆಂಬರ್ ಟ್ವೆಂಟಿ ಫಿಫ್ತ್ಗೆಲ್ಲ ಎಕ್ಸ್ಪೈರಿ ಮುಗ್ದೋಗ್ಬಿಡುತ್ತೆ. ಇದು ಬಂದು two hundred rupees, half K G ಏನೋ ಇದೆ, ಮರ್ತೇ ಹೋಗಿದೆ ನನಗೆ ಆಲ್ರೆಡಿ. ಹಾಫ್ ಕೆ ಜಿ ಇದೆ, ಅದಕ್ಕೆ ಮಾಡಿಬಿಡೋಣ ಅಂದರೆ ಖಾಲಿ ಮಾಡೋಣ ಬೇಗ, ಎಕ್ಸ್ಪೈರಿ ಮುಗ್ದೋಗ್ಬಿಟ್ರೆ ಏನು ಮಾಡೋದು. ಒಂದೊಂದು ಸರಿ ಮರ್ತೋಗ್ಬಿಟ್ಟು ಮರ್ತೋಗ್ಬಿಟ್ಟಿರುತ್ತೆ, ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ವ, ಆವಾಗ ನೋಡೇ ಇರೋದಿಲ್ಲ. ಎಕ್ಸ್ಪೈರಿ ಎಲ್ಲ ಮುಗ್ದೋದ್ಮೇಲೆ ನೋಡೋದು ನಾವು, ಆ ಥರ ಎಲ್ಲ ಆಗಿರುತ್ತೆ. ಅದಕ್ಕೆ ಮಾಡಿಬಿಟ್ಟು ಆಫೀಸ್ಗೆ ಕಳ್ಸೋಣ, ಮತ್ತು ಇವನಿಗೂ ಕಾಲೇಜ್ಗೆಲ್ಲ ತೊಗೊಂಡೋಗ್ತಾನಲ್ವ ಅಂಥೇಳಿ ಇಲ್ಲಿ ಗ್ರೇವಿನ ಮಾಡ್ತಾಯಿದ್ದೀನಿ. ಹಾಗೆ ಮೊನ್ನೆ ಮದುವೆ ಫಂಕ್ಷನ್ಗೆ ಹೋದಾಗ ಅಲ್ಲಿ ಪನ್ನೀರು ರವಾ ಫ್ರೈ ಅಂತೇಳಿ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಅದನ್ನು ಒಂದಿನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ಪನ್ನೀರ್ ಅಂದರೆ ಜಾಸ್ತಿ ತಿನ್ನೋಕ್ಕಾಗಲ್ಲ, ಒಂದು ರವಾ ಫ್ರೈ ಎಲ್ಲ ಮಾಡಿದ್ರೆ ಒಂದು ಎರಡು ಪೀಸ್ ತಿನ್ಬೋದಷ್ಟೆ. ಅಲ್ಲಿ ಮದುವೆ ಮನೆಗೆ ಹೋಗಿದ್ನಲ್ಲ, ಆವಾಗ ನನಗೆ ಒಂದೇ ಒಂದು ಪೀಸ್ ಹಾಕ್ಬಿಟ್ಟಿದ್ರು. ಆಮೇಲೆ ನಾನು ಮತ್ತೆ ಇನ್ನೂ ಒಂದು ಎಕ್ಸ್ಟ್ರಾ ಹಾಕಿಸ್ಕೊಂಡು ತಿಂದೆ, ಚೆನ್ನಾಗಿತ್ತು. ಗೊತ್ತೇ ಆಗಲ್ಲ ಇದು ಪನ್ನೀರ್ ಅಂತ ಹೇಳಿ ತಿನ್ನುವಾಗ, ಆಮೇಲೆ ಗೊತ್ತಾಗುತ್ತೆ ಏನಿರ್ಬೋದು ಇದು ಅಂತ ಹೇಳಿ ನೋಡುವಾಗ ಪನ್ನೀರ್ ಅಂತ ಹೇಳಿ ಗೊತ್ತಾಗುವಂಥದ್ದು. ತುಂಬ ಚೆನ್ನಾಗಿತ್ತು. ಈ ಪನ್ನೀರು ಜಾಸ್ತಿ ತಿಂದರೆ ಒಂಥರ ಆಗಿಬಿಡುತ್ತೆ. ಅಂದರೆ ಸ್ವಲ್ಪ ಟೈಮ್ ಬಿಟ್ಟು, ಅಂದರೆ ಬೆಳಗ್ಗೆ ತಿಂದಿರ್ತೀವಿ ಅಂದ್ಕೊಳ್ಳಿ, ಮತ್ತು ಮಧ್ಯಾಹ್ನ ತಿಂದರೆ ಏನಾಗಲ್ಲ. ಅದು ಆವಾಗಲೇ ಜಾಸ್ತಿ ತಿನ್ನಬೇಕು ಅಂತೇಳಿ ಹಾಕ್ಕೊಂಡ್ರೆ ತಿನ್ನೋಕ್ಕಾಗಲ್ಲ, ಮುಖಕ್ಕೆ ಒಡೆದಂಗೆ ಆಗ್ಬಿಡುತ್ತೆ. ಹಾಗೆ ಪನ್ನೀರ್ ಅಂದ ತಕ್ಷಣ ನನಗೆ ಇನ್ನೊಂದು ನೆನಪಾಗುತ್ತೆ, ಏನಂದರೆ ನಾವು ಊರಲ್ಲಿ ಅಮ್ಮ ಎಲ್ಲ ಎಮ್ಮೆ ಎಲ್ಲ ಸಾಕಿದ್ರಲ್ಲ, ಆವಾಗ ಅದು ಫಸ್ಟು ಕರು ಹಾಕುತ್ತೆ ನೋಡಿ, ಆವಾಗ ಮೊದಲನೇ ಹಾಲನ್ನ ಕರೀತಾರಲ್ಲ, ಅದನ್ನು ನಮ್ಮಮ್ಮ ಏನು ಮಾಡ್ತಾಯಿದ್ರು ಅಂದರೆ ಸುಣ್ಸೋದು ಅಂತೇಳಿ ಮಾಡ್ತಾಯಿದ್ರು. ಅಂದರೆ ಯಾವ ರೀತಿ ಅಂದರೆ ಅದು ಹಾಲನ್ನ ಫಸ್ಟ್ ಹಾಲು ಏನಿರುತ್ತೆ ಅದು ಸ್ವಲ್ಪ ಏನಂತ ಹೇಳ್ತಾರೆ, ಗಿಣ್ಣಾಲು ಅಂತ ಹೇಳ್ತಾರೆ. ಅಂದರೆ ಫಸ್ಟ್ ಹಾಲ್ಗೆ ಏನೋ ಹೇಳ್ತಾರೆ, ಮರ್ತೋಗಿದೆ ನನಗೆ. ಆ ಹಾಲನ್ನ ತೆಗೆದು ಒಲೆ ಮೇಲಿಟ್ಟು ಕುದಿಸೋದು. ಅದು ಕುದಿಸಿದಾಗ ಅದು ಏನಾಗುತ್ತೆ ಅಂದರೆ ಉರಿತಾ ಇರ್ತಾರೆ. ಅಂದರೆ ಮಾಮೂಲಿ ನಾವು ಈ ಎಗ್ ಬುರ್ಜಿ ಎಲ್ಲ ಮಾಡುವಾಗ ಉರಿತೀವಲ್ಲ, ಆ ಥರ ಉರಿತಾರೆ. ಅದು ಲಾಸ್ಟಲ್ಲಿ ಹೆಂಗಾಗುತ್ತೆ ಅಂದರೆ ಎಗ್ ಬುರ್ಜಿ ಥರನೇ ಆಗುತ್ತೆ. ಅದನ್ನು ನಮ್ಮಮ್ಮ ಏನು ಮಾಡ್ತಾಯಿದ್ರು ಅಂದರೆ ಉಪ್ಪು ಹಾಕ್ಬಿಡ್ತಾಯಿದ್ರು ಸ್ವಲ್ಪ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂತ ಹೇಳಿ. ಒಂದೆರಡು ದಿನ ಇಟ್ಕೊಂಡು ತಿನ್ಬೋದಿತ್ತು, ಆ ಥರ ಇರೋದು. ಏಕೆಂದರೆ ನೀರನ್ನೆಲ್ಲ ಅದು ಡ್ರೈ ಮಾಡಿಸ್ಬಿಡ್ತಾಯಿದ್ರು, ಆ ಥರ ಮಾಡಿ ತಿನ್ನೋರು. ಒಬ್ಬೊಬ್ಬರು ಅದಕ್ಕೆ ಸ್ವಲ್ಪ ಸಕ್ಕರೆ ಎಲ್ಲ ಹಾಕಿ ಅಥವಾ ಬೆಲ್ಲ ಹಾಕಿ ಮಾಡ್ಕೊಂಡು ತಿನ್ನೋರು. ಅಂದರೆ ಸ್ವೀಟ್ ಇಷ್ಟಪಡೋರು ಆ ಥರ ತಿಂತಾಯಿದ್ರು, ಸ್ವೀಟ್ ಇಷ್ಟಪಡದೇ ಇರೋರು ಈ ಥರ ತಿಂತಾಯಿದ್ರು. ಆವಾಗ ನಮ್ಮಮ್ಮ ಈ ಥರ ಮಾಡಿಬಿಟ್ಟು ಎರಡು ದಿನ ತನಕ ಅದನ್ನೇ ಇಟ್ಟಿರೋರು. ಆವಾಗ ನನಗೆ ಇಷ್ಟ ಆಗೋದಾದರೆ ಜಾಸ್ತಿ ತಿನ್ನೋಕ್ಕಾಗ್ತಿರ್ಲಿಲ್ವಲ್ಲ, ಸ್ವಲ್ಪ ಸ್ವಲ್ಪ ಎತ್ಕೊಂಡು ಅದನ್ನು ತಿಂತಾಯಿದ್ವಿ. ಅದು ಹೇಗೆ ಅಂದರೆ ಪನ್ನೀರ್ ಥರನೇ ಟೇಸ್ಟ್ ಬರೋದು. ಆ ಮೊದಲನೇ ಹಾಲಿಂದ ಮಾಡಿರ್ತಾರಲ್ಲ, ಅದು ತಿನ್ನುವಾಗ ಪನ್ನೀರ್ ಥರನೇ ಟೇಸ್ಟು ಇರ್ತಿತ್ತು. ಅದೇ ತುಂಬ ಏನೂ ತಿನ್ನೋಕ್ಕಾಗ್ತಿರ್ಲಿಲ್ಲ. ನಮ್ಮ ಮನೇಲಿ ಸ್ವೀಟ್ ಯಾರೂ ತಿಂತಿರ್ಲಿಲ್ವಲ್ಲ, ಅದಕ್ಕೆ ನಮ್ಮಮ್ಮ ಉಪ್ಪು ಹಾಕ್ಬಿಟ್ಟು ಮಾಡಿ ಕೊಡ್ತಾಯಿದ್ರು. ಟೈಮ್ ಬಂದು ಇವಾಗ ಹತ್ತುವರೆ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗೀತು. ಅಂದರೆ ಅಂದರೆ ಕಿಚನ್ ಕೆಲಸ ಅಷ್ಟೇ ಮುಗೀತು, ಎಲ್ಲ ಕೆಲಸ ಅಲ್ಲ. ಕಿಚನ್ದು ಕೌಂಟ್ರ್ ಟಾಪ್ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನು ಬೇರೆ ಕೆಲಸ ಇದೆ. ಇವಾಗ ಮಧ್ಯಾಹ್ನಕ್ಕೆ ಒಂದೆರಡು ಎರಡಿದೆ ಚಪಾತಿಲಿ. ಹಾಗೆ ಪನ್ನೀರ್ ಗ್ರೇವಿ ಸ್ವಲ್ಪನೇ ಉಳ್ಕೊಂಡಿರೋದು, ಒಂದಿಷ್ಟು ಪನ್ನೀರ್ ಗ್ರೇವಿ ಉಳ್ಕೊಂಡಿದೆ. ಕೌಶಿ ಹೇಳ್ತಿದ್ದ ತುಂಬ ಚೆನ್ನಾಗಿ ಬಂದಿದೆ, ಬಟರ್ ಹಾಕಿದರೆ ಚೆನ್ನಾಗಿರ್ತಿತ್ತು ಅಂತ. ಬಟರ್ ಇಲ್ಲ, ಖಾಲಿಯಾಗಿದೆ. ಹಾಗೆ ಮಧ್ಯಾಹ್ನಕ್ಕೆ ಮೆಣಸಿನ ಸಾಂಬಾರು ಮಾಡಿದ್ದೀನಿ, ಮತ್ತು ಅನ್ನ ಮುದ್ದೆ ಮಾಡಬೇಕು. ಹಾಗೆ ಬೆಳಿಗ್ಗೆ ಬಟಾಣಿ ಏನು ಮರ್ತೋಗಿದ್ದೆ, ಅದಕ್ಕೆ ಸ್ವಲ್ಪ ನೆನೆಸಿ ಇಟ್ಕೊಂಡ್ರೆ ಏನಕ್ಕಾರು ಯೂಸ್ ಆಗುತ್ತೆ ಅಂತೇಳಿ ನೆನೆಸಿದ್ದೀನಿ ಸ್ವಲ್ಪನೇ. ಹಾಗೆ ಭೃಂಗರಾಜ ಪೌಡರ್ ಇತ್ತು, ಅದನ್ನು ಏರ್ ಪ್ಯಾಕ್ ಹಾಕೋಣ ಅಂದ್ಬಿಟ್ಟು ಅದನ್ನು ಕೂಡ ಕಲಸಿಟ್ಟಿದ್ದೀನಿ. ಓಕೆ, ಈ ಥರ ಆಗಿದೆ. ಇಷ್ಟು ಕ್ಲೀನ್ ಮಾಡಿದ್ದೀನಿ. ಹಾಗೆ ಚಪಾತಿ ಹಿಟ್ಟು ಖಾಲಿಯಾಗಿತ್ತಲ್ಲ, ಅದಕ್ಕೆ ಇದನ್ನು ಕೂಡ ತೊಳೆದಿಟ್ಬಿಡೋಣ ಅಂತೇಳಿ ತೊಳೆದಿಟ್ಟಿದ್ದೀನಿ. ಡ್ರೈ ಆದಮೇಲೆ ಮತ್ತೆ ಚಪಾತಿ ಹಿಟ್ಟನ್ನು ತುಂಬಬೇಕು. ಓಕೆ, ಹಾಗೆ ತೊಟ್ಟಿನೂ ಅಷ್ಟೇ ಇವತ್ತೆಲ್ಲ ಕ್ಲೀನ್ ಮಾಡಿ ಬಿಟ್ಟಿದ್ದೀನಿ. ತೊಳೆದ್ಬಿಟ್ಟು ಡ್ರೈ ಆಗಲ್ಲ ಈ ವೆದರಿಗೆ, ಇಷ್ಟು ಬೇಗ ಡ್ರೈ ಆಗೋದಿಲ್ಲ, ಅದು ಟೈಮ್ ತೊಗೊಳುತ್ತೆ ತುಂಬ. ಓಕೆ, ಹಾಗೆ ಇನ್ನೊಂದೇನೆಂದರೆ ನಿನ್ನೆ ನಿನ್ನೆ ಅಲ್ಲ ಮೊನ್ನೆ ಹೊಸ ಬಾಟ್ಲು ತಂದ್ವಿ ನೋಡಿ ಡಿಮಾರ್ಟ್ಗೆ ಹೋಗಿ. ಆ ಬಾಟ್ಲು ತಂದಮೇಲೆ ಈ ಬಾಟ್ಲು ಕಿಚನಿಂದ, ಅಂದರೆ ಕೌಂಟರ್ ಟಾಪ್ ಏನಿದೆ ಕಿಚನ್ದು, ಆ ಕೌಂಟರ್ ಟಾಪಿಂದ ಬಿದ್ದು ಒಡೆದೋಗಿದೆ. ನಾನು ಅಂದ್ಕೊಂಡೆ ಇಲ್ಲಿ ಒಡೆದೋಗಿದೆ ಅಂತ, ಇಲ್ಲಿ ನೋಡ್ತಿರ್ಬೋದು ಸ್ಕ್ರ್ಯಾಚ್ ಆಗಿದೆಯಲ್ಲ, ಇಲ್ಲಿ ಒಡೆದೋಗಿದೆ ಅಂತ ಅಂದ್ಕೊಂಡೆ, ಅದು ಇಲ್ಲಿ ಒಡೆದೋಗಿಲ್ಲ. ತೋರಿಸ್ತೀನಿ, ಇಲ್ಲಿ ಒಡೆದೋಗ್ಬಿಟ್ಟಿದೆ. ನಿಮಗೆ ತೋರಿಸ್ಬೇಕಲ್ಲ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆ ನೋಡಿ, ಇಲ್ಲಿ ಒಡೆದೋಗಿದೆ. ನಾನು ಫಸ್ಟು ಬಿದ್ದ ತಕ್ಷಣ ನೋಡಿಕೊಂಡೆ, ವಾ ಹೋಯ್ತಿದು ಅಂತ. ಹೊಸ ಬಾಟ್ಲು ಬಂತಲ್ಲ ಹೇಗಿದ್ರು, ಹಳೆ ಬಾಟ್ಲು ಬಿಸಾಕು ಅಂತ ಒಡೆದೋಗಿದೆ ಅಂತ. ಆಮೇಲೆ ನೋಡಿದ್ರೆ ಏನೂ ಆಗಿಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ. ನೋಡಿದ್ರೆ ಇಲ್ಲಿ ಒಡೆದೋಗ್ಬಿಟ್ಟಿದ್ಯಾ. ಇದೇನಾಗುತ್ತೆ, ಹೀಗಿಟ್ಟರೆ ಅಕಸ್ಮಾತ್ ಹೀಗೆ ಹೀಗಿಟ್ಟರೆ ಇಲ್ಲಿ ನೀರೆಲ್ಲ ಬಂದು ಇಲ್ಲಿ ಬಂದು ಸ್ಟೋರ್ ಆಗಿರುತ್ತೆ. ಅದಕ್ಕೆ ಇನ್ನೊಂದು ಸ್ವಲ್ಪ ದಿನ ಯೂಸ್ ಮಾಡು, ಆಮೇಲೆ ಮತ್ತೆ ಹೊಸದು ತೊಗೊಂಡ್ರೆ ಆಯಿತು ಅಂತೇಳಿ ಹೇಳ್ದೆ ಕೌಶಿಗೆ. ಹ್ಞೂ ಆಯಿತು ಅಂತ ಹೇಳ್ದೆ. ಓಕೆ, ಟೈಮ್ ಬಂದು ಇವಾಗ ಹನ್ನೆರಡು ಕಾಲಾಗ್ತಾಯಿದೆ. ಕೆಲಸ ಎಲ್ಲ ಮುಗೀತು. ಹಾಗೆ ತುಂಬ ಜನಕ್ಕೆ Google AdSense Google AdSense ಬಗ್ಗೆ ತುಂಬ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ. ಏನಪ್ಪ ಕನ್ಫ್ಯೂಸ್ ಅಂದರೆ, ಗೂಗಲ್ ಆ್ಯಡ್ಸೆನ್ಸ್ನ ಒನ್ ಕೆ ಸಬ್ಸ್ಕ್ರೈಬರು ಮತ್ತು ಫೋರ್ ತೌಸಂಡ್ ವಾಚ್ ಅವರ್ಸ್ ಆದಮೇಲೆ ಕ್ರಿಯೇಟ್ ಮಾಡಬೇಕಾ ಅನ್ನೋದು ಸುಮಾರು ಜನಕ್ಕೆ ಕನ್ಫ್ಯೂಸ್ ಇರುತ್ತೆ. ಆ ಥರ ಎಲ್ಲ ಏನೂ ಇಲ್ಲ, ನೀವು ಮೊದಲೇ ಕ್ರಿಯೇಟ್ ಮಾಡಿ ಇಟ್ಕೋಬೋದು. ಅದೆಲ್ಲ ಮುಗಿದ್ಮೇಲೆ ಪ್ರೊಸೀಜರ್ ಏನಿದೆ ಒನ್ ಕೆ ಫೋರ್ ತೌಸಂಡು ಆಮೇಲೆ ಕ್ರಿಯೇಟ್ ಮಾಡಬೇಕು ಅಂತ ಏನಿಲ್ಲ, ಫಸ್ಟೇ ಕ್ರಿಯೇಟ್ ಮಾಡಿ ಇಟ್ಕೋಬೋದು. ಹಾಗೆ ಕ್ರಿಯೇಟ್ ಮಾಡಬೇಕಾದ್ರೆ ಸ್ವಲ್ಪ ಅಂದರೆ ಗೂಗಲ್ Google AdSense ಏನಿದೆ ಅದನ್ನ ಕ್ರಿಯೇಟ್ ಮಾಡಬೇಕಾದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ಒಂದಷ್ಟು ಟೆಕ್ ವಿಡಿಯೋಗಳಿರುತ್ತೆ, ನಿಮಗೆ ಗೊತ್ತಿರುತ್ತೆ ಟೆಕ್ ವೀಡಿಯೋಸ್ಗಳು. ತುಂಬ ಜನ ಟೆಕ್ ವೀಡಿಯೋಸ್ಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಅಂದರೆ ಯೂಟ್ಯೂಬ್ ಬಗ್ಗೆನೇ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತಾರೆ ನೋಡಿ, ತುಂಬ ಜನ ಇದ್ದಾರೆ. ಅವ್ರ ವೀಡಿಯೋಸ್ನ ಹೋಗಿ ನೋಡಿ, ಅದರಲ್ಲೂ ರೀಸೆಂಟಾಗಿ ಗೂಗಲ್ ಆ್ಯಡ್ಸೆನ್ಸ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅನ್ನೋದನ್ನ ರೀಸೆಂಟಾಗಿ ಮಾಡಿರ್ತಾರೆ ನೋಡಿ. ಅಂದರೆ ನಾವು five years two three years ಎಲ್ಲ ಹೋಗಿ ಬ್ಯಾಕ್ ಹೋಗಿ ನೋಡೋಕ್ಕೆ ಬದಲು ಇವಾಗ ರೀಸೆಂಟಾಗಿ ಸಿಕ್ಸ್ ಮಂತು ಅಥವಾ ತ್ರೀ ಮಂತು ಅಥವಾ ಒನ್ ಇಯರು ಈ ಥರದ್ದು ನೋಡಿದ್ರೆ ಬೆಟರು. ಹಾಗೆ ನೀವು ಒಂದು ಎರಡು ಅಂದರೆ ಒಂದೇ ವೀಡಿಯೋಸ್ನ ನೋಡಿಬಿಟ್ಟು ಸ್ವಲ್ಪ ಒಂದೇ ವೀಡಿಯೋಸ್ ನೋಡಿದಾಗ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ನೀವು ಒಂದು ಮೂರು ನಾಲ್ಕು ಚಾನಲ್ಗೆ ಹೋಗ್ಬಿಟ್ಟು ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ಒಂದು ಮೂರು ನಾಲ್ಕು ವೀಡಿಯೋಸ್ಗಳು ಅದ್ರ ಬಗ್ಗೆನೇ ನೋಡಿದ್ರೆ ಮಾತ್ರ ಸ್ವಲ್ಪ ಅರ್ಥ ಆಗೋದು. ಯಾಕೆ ಒಂದೇ ವೀಡಿಯೋ ನೋಡಿದ್ರೆ ಫುಲ್ ಕನ್ಫ್ಯೂಸು. ಒಂದು ವೀಡಿಯೋದಲ್ಲಿ ಸ್ವಲ್ಪ ಅರ್ಥ ಆಗಿರುತ್ತೆ, ಮಧ್ಯೆ ಒಂದೆರಡು ಏನು ಅಂತಲೇ ಅರ್ಥ ಆಗಿರೋದಿಲ್ಲ. ಅದರಿಂದ ಒಂದು ನಾಲ್ಕೈದು ವೀಡಿಯೋಸ್ನಾದರೂ ನೀವು ನೋಡಬೇಕು, ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲ ಅರ್ಥ ಆಗದೆ ಇರೋದು ಇನ್ನೊಂದು ವೀಡಿಯೋಸ್ಗಳಲ್ಲಿ, ಅಂದರೆ ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ನೀಟಾಗಿ ಅರ್ಥ ಆಗಿರುತ್ತೆ. ಅದರಿಂದ ನೀವು ಒಂದು ನಾಲ್ಕೈದು ವೀಡಿಯೋಸ್ನಾದರೂ Google AdSense ಬಗ್ಗೆ ನೋಡಿಕೊಂಡು ಮೊದಲೇ ಕ್ರಿಯೇಟ್ ಮಾಡಿ ಇಟ್ಕೋಬೋದು. ಒಬ್ಬೊಬ್ಬರಿಗೆ ನನಗೂ ಗೊತ್ತಿರಲಿಲ್ಲ, ನಾನು ಅದೇ ಥರ ಅಂದ್ಕೊಬಿಟ್ಟಿದ್ದು, ಒನ್ ಕೆ ಆದಮೇಲೆ ಮತ್ತು ಫೋರ್ ತೌಸಂಡ್ ಆದಮೇಲೆ ಕ್ರಿಯೇಟ್ ಮಾಡಿ ಇಟ್ಕೋಬೇಕು ಅಂತ. ಆ ಥರ ಎಲ್ಲ ಏನಿಲ್ಲ, ಫಸ್ಟೇ ಕ್ರಿಯೇಟ್ ಮಾಡಿ ಇಟ್ಕೊಳ್ಳಿ, ಇಷ್ಟೇ. ಮತ್ತು ಅದರಲ್ಲಿ ಏನಾದರೂ ನಿಮಗೆ Google AdSense ಎಲ್ಲ ಕ್ರಿಯೇಟ್ ಮಾಡಬೇಕಾದ್ರೆ ಕನ್ಫ್ಯೂಸ್ ಆದರೆ ನೀವು ಟೆಕ್ ವೀಡಿಯೋಸ್ಗಳಿರ್ತಾರೆ ನೋಡಿ, ಅವ್ರಿಗೆ ಹೋಗ್ಬಿಟ್ಟು ಕಮೆಂಟ್ಸ್ ಮಾಡಿದ್ರೆ ನೀಟಾಗಿ ಆನ್ಸರ್ ಮಾಡ್ತಾರೆ. ಒಬ್ಬೊಬ್ಬರು ಆನ್ಸರ್ ಮಾಡಲ್ಲ, ಆದರೆ ಒಬ್ಬೊಬ್ಬರು ಆನ್ಸರ್ ಮಾಡ್ತಾರೆ. ಅವ್ರಿಗೆ ಹೋಗ್ಬಿಟ್ಟು ನೀವು ಒಬ್ರಿಗಿಲ್ಲ ಅಂದರೆ ಇನ್ನೊಂದು ಇನ್ನೊಂದು ಅಂದರೆ ಇನ್ನೊಂದು ಐದು ಚಾನಲ್ ನೋಡಿರ್ತೀರಲ್ಲ, ಅವ್ರಿಗೆ ಹೋಗಿ ಕಮೆಂಟ್ಸ್ ಮಾಡಿ. ಐದು ಜನದಲ್ಲಿ ಒಬ್ಬರಾರು ಕಮೆಂಟ್ಸ್ಗೆ ಆನ್ಸರ್ ಕೊಟ್ಟೇ ಕೊಡ್ತಾರೆ. ಅದರಿಂದ ಒಂದು ಐದಾರು ವೀಡಿಯೋಸ್ನಾದರೂ ನೋಡಿದ್ರೆ ನಿಮಗೆ ನೀಟಾಗಿ ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಏನು ಎಲ್ಲ ಅರ್ಥ ಆಗುತ್ತೆ. ಓಕೆ, ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದು ಹೀಗೆ ನನಗೇನಾದರೂ ಈ ಥರದ್ದೆಲ್ಲ ಹೇಳ್ಬೇಕು ಅಂದರೆ ಈ ಥರ ಲಾಗಲ್ಲೇ ಮಧ್ಯದಲ್ಲಿ ಈ ಥರ ಪಾಯಿಂಟ್ನೆಲ್ಲ ಹೇಳೋಕ್ಕೆ ಇಷ್ಟ. ನನಗೇನು ಕನ್ಫ್ಯೂಸ್ ಆಗಿತ್ತು, ನನಗೇನು ಅರ್ಥ ಆಗಿರಲಿಲ್ಲ, ಆ ಥರದ್ದು ಮಾತ್ರ ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೇನೆ ಅಷ್ಟೇ. ಇದು ಸುಮಾರು ಜನಕ್ಕೆ ಅದೇ ಥರ ಅಂದ್ಕೊಂಡಿರ್ತಾರೆ. ಅದಕ್ಕೆ ಮೊದಲೇ ಕ್ರಿಯೇಟ್ ಮಾಡಿ ಇಟ್ಕೊಳ್ಳೋದು ಒಳ್ಳೇದು ಮಾತ್ರ. ಅದೆಲ್ಲ ಆದಮೇಲೆ ಕ್ರಿಯೇಟ್ ಮಾಡೋದಕ್ಕಿಂತ ಮೊದಲೇ ಕ್ರಿಯೇಟ್ ಮಾಡಿ ಇಟ್ಕೊಳ್ಳೋದು ಒಳ್ಳೇದು. ಆವಾಗ ಸುಮಾರು ಕನ್ಫ್ಯೂಸಲ್ಲೇ ಇರುತ್ತಲ್ಲ, ಆವಾಗ ಅಲ್ಲಲ್ಲೇ ಅದನ್ನ ಕಾಮೆಂಟ್ಸ್ ಮಾಡಿ ಅದಕ್ಕೆ ಏನು ಆನ್ಸರು ಏನು ಅಲ್ಲೆಲ್ಲ ತಿಳ್ಕೊಂಡು ಮಾಡಿ ಇಟ್ಕೊಬಿಟ್ರೆ ಬೆಸ್ಟ್. ಓಕೆ, ಹಾಗೆ ಇನ್ನೊಂದೇನೆಂದರೆ ನೀವು ಯಾವ ಈಗ ಒಬ್ಬೊಬ್ಬರಿಗೆ ನಾಲ್ಕು ಚಾನಲೆಲ್ಲ ಇರುತ್ತೆ, ಮೂರು ನಾಲ್ಕು ಆ ಥರ ಎಲ್ಲ ಚಾನಲ್ಗಳನ್ನ ನಡೆಸ್ತಾ ಇರುತ್ತೆ ನಡೆಸ್ತಾ ಇರ್ತಾರೆ. ನಮಗೆ ಒಂದು ಚಾನಲ್ ನಡೆಸೋದಕ್ಕೆ ಕಷ್ಟ. ಅವರು ರಿಯಲಿ ಗ್ರೇಟ್ ಅಂತಲೇ ಹೇಳಬೇಕು, ಯಾಕೆಂದರೆ ಅಷ್ಟು ಚಾನಲ್ನ ನಿಜವಾಗ್ಲೂ ಮೇಂಟೈನ್ ಮಾಡ್ತಾರಲ್ಲ ಅದಕ್ಕೆ. ನೀವು ಯಾವ ಚಾನಲ್ಲು ಇದಾಗಿರುತ್ತೆ ಅಂದರೆ ಫೋರ್ ತೌಸಂಡ್ ವಾಚ್ ಅವರ್ ಮತ್ತು ಒನ್ ಕೆ ಸಬ್ಸ್ಕ್ರೈಬರ್ ಆಗಿರ್ತಾರೆ, ಅದೇ ಗೂಗಲ್ ಗೂಗಲ್ಗೆ ಹೋಗ್ಬಿಟ್ಟು ಗೂಗಲ್ I D ಏನಿರುತ್ತೆ ಅದರಿಂದನೇ ಹೋಗ್ಬಿಟ್ಟು ನೀವು Google AdSense ನ ಕ್ರಿಯೇಟ್ ಮಾಡಿ. ಈಗ ಐದು ಚಾನಲ್ ಅಂದರೆ ಐದು ಚಾನಲ್ಗೂ ಐದು ಗೂಗಲ್ I ಡಿಗಳಿರುತ್ತೆ. ಅದರಿಂದ ನೀವು ಯಾವ ಚಾನಲ್ ಕಂಪ್ಲೀಟ್ ಆಗಿರುತ್ತೆ ಆ ಚಾನಲಿಂದನೇ ಗೂಗಲ್ I ಡಿನ ಕ್ರಿಯೇಟ್ ಮಾಡ್ಕೊಳ್ಳಿ ಅಷ್ಟೇ. ಅಂದರೆ Google AdSense ನ. ಅರ್ಥ ಆಯ್ತಾ? ಓಕೆ, ಅರ್ಥ ಆಗಿಲ್ಲ ಅಂದರೆ ಟೆಕ್ ವೀಡಿಯೋಸ್ಗಳನ್ನ ನೋಡಿ. ತುಂಬ ಜನ ಟೆಕ್ ವೀಡಿಯೋಸ್ಗಳನ್ನ ತುಂಬ ಡೈಲಿ ಹೊಸ ಹೊಸ ಅಪ್ಡೇಟ್ಗಳನ್ನ ತರ್ತಾ ಇರ್ತಾರೆ. ಅಂದರೆ ಯೂಟ್ಯೂಬರು ಹೊಸ ಹೊಸ ಅಪ್ಡೇಟ್ಗಳನ್ನ ತರ್ತಾ ಇರ್ತಾರೆ. ಅದರಿಂದ ನಾನು ರೀಸೆಂಟಾಗಿ Google AdSense ನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅದನ್ನು ನೋಡಿ ಅಂತ ಹೇಳಿದ್ದು. ಅಂದರೆ ಮೂರು ವರ್ಷಕ್ಕೂ ಇವಾಗ ರೀಸೆಂಟಾಗಿ ಕ್ರಿಯೇಟ್ ಮಾಡೋದಕ್ಕೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. Okay friends.